ತಾಲೂಕವಾರು ಎಷ್ಟು ಜಾಬ್ ಕಾರ್ಡ್ಸ್ ಇದ್ದಾವೆ, ಎಲ್ಲೈತೆ ರಿಪೋರ್ಟ್ ಇದರಲ್ಲಿ? ಎಷ್ಟು ಮಾನವ ಸೃಜನೆ ಕೆಲಸ ನಾವು ಮಾಡಿಸಿದ್ವಿ ಗುರಿ, ಅರ್ಥ ಆಯ್ತಾ?
Yes yes
ಆಯಿತು. ಅದರಲ್ಲಿ ಎಷ್ಟು ನಾವು ಅಂದರೆ ಹೊಲ ಬದು ಎಷ್ಟು ಮಾಡಿದ್ವಿ, ಏನಿದ್ವಿ ಅದನ್ನು ತಗೋಬೇಕು, ಹೌದಾ?
yes
ಆಮೇಲೆ ಟೋಟಲ್ ತಾಲೂಕಿಗೆ ಎಷ್ಟು ಅಮೌಂಟ್ ಬಂತು, ಎಷ್ಟು ಖರ್ಚಾಗಿದೆ, ಎಲ್ಲಿ ದುಡ್ಡೇ ಇಲ್ಲ ಇದ್ರಾಗ, ಮತ್ತೆ ಯಾಕೆ ಹಾಕಲಿಲ್ಲ?
yes. ಕೊಟ್ಟು sir, financial target 74 ಕೋಟಿ
You are showing a percentage, not for amount.
Yes
ನಾನು ಸ್ವಲ್ಪ ಓದ್ಕೊಂಡೇ ಬಂದಿರ್ತೀನಿ ಎಲ್ಲ, ಸ್ವಲ್ಪ ಮೈ ಮೇಲೆ ಎಚ್ಚರ ಇರಲಿ ಮಾತಾಡಬೇಕಾದ್ರೆ.
ಎಸ್ ಎಸ್
ಎಲ್ಲಿದೆ ಇದು? ಎಷ್ಟು ತಾಲೂಕವಾರು ಎಷ್ಟಿದಾವೆ ಕಾರ್ಡ್ಸು?
2,30,000 1,64,000.
ಅದ್ರಾಗ ಆ್ಯಕ್ಟಿವ್ ಎಷ್ಟಿದಾವೆ? ಮತ್ತೆ ಹೇಳ್ಬೇಕಲ್ಲ ಇದರಲ್ಲಿ, ಯಾಕೆ ಹೇಳಿಲ್ಲ?
ಎಸ್
ಸೀ the foolish ಎಲ್ಲ ಇವ್ರಿಗೆಲ್ಲ ಸೀರಿಯಸ್ನೆಸ್ ಇಲ್ಲ ಕೆಲಸದ ಮೇಲೆ. ಎಷ್ಟು ತೋನು ಇದು ಟೋಟಲ್ಲು 370 ರೂಪಾಯಿ ಐತಿ ಇವಾಗ, ಹೌದಾ?
ಎಸ್ ಹೌದು ಸರ್, ಹೌದು Sir.
I am right or wrong?
Correct sir.
ಹೌದಾ?
Yes
ತಾಲೂಕವಾರು ಎಷ್ಟು ಕಾರ್ಡ್ಸ್ ಇದ್ದಾವೆ, ಅದರಲ್ಲಿ ಆ್ಯಕ್ಟಿವ್ ಎಷ್ಟಿದ್ದಾವೆ, ಅದರಲ್ಲಿ ಆ್ಯಕ್ಟಿವ್ನಲ್ಲಿ ಎಷ್ಟು ನಾವು ಅದನ್ನು ಮಾನವ ಕೆಲಸ ಸೃಜನೆ ಮಾಡಿದ್ದೀವಿ, ಎಷ್ಟು ಅಮೌಂಟ್ ಇದರಲ್ಲಿ ಬಂತು, ಎಷ್ಟು ಖರ್ಚಾಗಿದೆ, what is the percentage, ಯಾವ ಯಾವ ಕೆಲಸ ತಗೊಂಡಿದ್ದೀವಿ ಕೊಡಬೇಕಲ್ಲ.
yes yes.
ಇದು ಭಾಳ ಮಾತ್ರವಾದ ಕೈ ಕೆಲಸ ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಇದರಲ್ಲಿ ಸೀರಿಯಸ್ನೆಸ್ ಇಲ್ಲ. ಮತ್ತೆ ನೀವೇನು ಕೆಲಸ ಮಾಡಿದಿರಿ ಇಲ್ಲಿ?
Next meet detail ಕೊಡಿ.
ಎದಕ್ಕೆ ಬರ್ತೀರಿ KDPಗಳಿಗೆ? ಏನು ಸುಮ್ಮನೆ ನಿಮ್ಗೆ ಕೇಳೋಕೆ ಬಂದಿವ ಇಲ್ಲಿ? ಇವತ್ತು ನಾವೆಲ್ಲ ಕುಂದಿರ್ತಕ್ಕಂಥದ್ದು ನೀವು ಫಿಗರ್ಸ್ ಕೊಟ್ರೆ ನಮ್ಮ ಕೆಲಸಗಳೇನಂತ ಗೊತ್ತಾಗ್ತಾವೆಲ್ಲ ಕಂಪ್ಲೀಟಾಗಿ ಏನೇನಾಗಿದೆ ಅಂತೇಳಿ.
ಎಸ್
ಆಯಿತು, ಇದರಲ್ಲಿ ಕೇಳ್ರಿ, ಮೆಟೀರಿಯಲ್ ಎಷ್ಟು ಉಳ್ಕೊಂಡತ್ತೆ, ಜಾಬಿದ ಎಷ್ಟು ಉಳ್ಕೊಂಡತ್ತೆ, ಔಟ್ಸ್ಟ್ಯಾಂಡಿಂಗ್ ರೊಕ್ಕ ಇದ್ರ ತೋರಿಸಿದ್ದೀರಾ?
ಸರ್, ಕೊಡಿ ಸರ್. ಇವತ್ತು 40 ಕೋಟಿ ಬಾಕಿ ಇದೆ ಸರ್. ಇವತ್ತು 40 ಕೋಟಿ ಬಾಕಿ ಇದೆ ಸರ್.
ನೋಡೋಣ, ಇಲ್ಲಿ ರಿಪೋರ್ಟಲ್ಲಿ ಇರಬೇಕಲ್ಲ. Where is that report?
S.
ರೀ ಸಿ ಅವ್ರ ಇದು ನೋಡ್ಬೇಕಲ್ಲೇನ್ರಿ? ನಿಮ್ದೇನ್ರಿ ಕೆಲಸ ಹಾಗಾದ್ರೆ? ಇವೆಲ್ಲ ನೋಡ್ಬೇಕಲ್ಲ, that is your job. ಇವೆಲ್ಲ ನೋಡ್ಬೇಕ್ರಿ, ಕಣ್ ತರ್ಸ, ಇಡೀ ದೇಶಕ್ಕೆ ಕಣ್ ತರ್ಸೋ ಕೆಲಸಗಳು ಇವೆಲ್ಲವೂ ಕೂಡ ನಮಗೆ. Correct sir? I am right or wrong sir? ಮತ್ತೆ?
ಮಾನ್ಯ ಸಂಸದರು ಹೇಳಿದಂತೆ.